ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, welcome back to my YouTube channel.
ಆ ಮೆಹಂದಿ ಹಾಕ್ಕೊಬೇಕಾದ್ರೆ ಮೇಕಪ್ಪು ಬೇಕಾ?
ಈ ಕಡೆಯಿಂದ ಬಂದ್ಬಿಡಿ.
ಇವಾಗ ಒಂದು ಜಿಬಳೆ ಬಂದಿದೆ.
ಹೇಳ್ತಾ ಇದೆಯಾ?
ಅಲ್ಲ, ವಯಸ್ಸಾಗ್ತಾ ಇದೆ ನೋಡಿ ನೋಡಿ, ತಲೆ ಚಚ್ಕೊಂತವಳೆ. ವಾವ್, ಇವಳು ನೋಡಿ ಮದುವೆ ಆಗಿರೋ ಹುಡುಗಿ. ಫೈನಲಿ ಇವಳ್ದು ಮದುವೆ ಮುಗ್ದಿದೆ. ಎಲ್ಲಿಗೆ ಗೈಸ್? ಆ ಮುಖದಲ್ಲಿ ಆ ಕಳೆ, ಆ ನಾಚಿಕೆ ನೋಡಿ.
Karthik, stop.
ಅಲ್ಲ, ಎಲ್ಲಿಗೆ ಹೋಗ್ತಿದ್ದೀರಾ? ಟ್ರಿಪ್ ಎಲ್ಲ ಹೋಗ್ತಿದ್ಯಾ ಹೇಳು. Hey guys, welcome or welcome back to my YouTube channel. ನಿಜ ಯಾಕೆ ಗೈಸ್ ನಾನು ವ್ಲಾಗ್ ಮಾಡ್ತಿಲ್ಲ ಅಂತ ಇಬ್ಬರು ಜೋಕ್ ಅಂದ್ಕೊಂಡಿದ್ದಾರೆ. ಇವಳು ನೋಡಿ ಮದುವೆ ಆಗಿರೋ ಹುಡುಗಿ. ಫೈನಲಿ ಇವಳ್ದು ಮದುವೆ ಮುಗ್ದಿದೆ. ಆ್ಯಕ್ಚುಲಿ ಆಲ್ರೆಡಿ ಮ್ಯಾರೇಜ್ ಮದುವೆ ಆಗಿದೆ ಗೊತ್ತು, ಬಟ್ ಸ್ಟಿಲ್ ತುಂಬ ಚೇಂಜಸ್ ಕಾಣ್ತಾ ಇದೆ.
ಮುಚ್ಕೊಂಡಿರು.
ಅದು ನೋಡಿ that yellow colour ಅಂದರೆ ತಾಳಿ.
What is that yellow colour ಅಂತ? ಹಾಂ,
ಸೊ ಮದುವೆ ವ್ಲಾಗು ಮಾಡಿರಲಿಲ್ಲ. ಎಷ್ಟೊಂದು ಜನ ಬೈಕೊಂಡಿದ್ದೀರಾ, ಕಮೆಂಟಲ್ಲಿ ಹಾಕೋರು ಹಾಕಿದ್ರ, ಚೆನ್ನಾಗಿ ಬೈಕೊಂಡಿದ್ದೀರ.
ಉಗಿರಿ ಉಗಿರಿ, ಮಕ್ಕಕ್ಕೆ ಉಗಿರಿ.
ಯಾಕೆ ಮಾಡಿಲ್ಲ ಅಂದರೆ ನನ್ನದೇ ರೀಸನ್ಸ್ ಇದೆ. ಒಂದು, ತುಂಬ ಜನ ಇದ್ದರು. ತುಂಬ ಜನ ಇದ್ದಾಗ ನನಗೆ ಮಾತಾಡೋದೆಲ್ಲ ಒಂದು ಸ್ವಲ್ಪ ಕಷ್ಟ ಆಗುತ್ತೆ. ಇದು ಸ್ವಲ್ಪ ಅಲ್ಲ, ಜಾಸ್ತಿನೇ ಕಷ್ಟ ಆಗುತ್ತೆ. ಆ್ಯಂಡ್ ಇನ್ನೊಂದು, ಎಲ್ಲರಿಗೂ ಅವ್ರದ್ದೇ ಪರ್ಸ್ನಲ್ ಸ್ಪೇಸ್ ಕೊಟ್ಬಿಡೋಣ, ಕ್ಯಾಮ್ರಾ ಇಟ್ಕೊಂಡು ಎಲ್ಲ ಕಡೆ ಓಡಾಡೋದು ಬೇಡ ಅಂತ ನನಗನ್ನಿಸ್ತು. ಅದಕ್ಕೆ ಮಾಡೋಕ್ಕಾಗಿಲ್ಲ. ಬಟ್ ಎಷ್ಟೊಂದು ಜನ ಸ್ಯಾಮ್ದು ಮದುವೆ ವಿಡಿಯೋ, ಮ್ಯಾರೇಜ್ ಫಂಕ್ಷನ್ದು ಅದು ಇದು ಎಲ್ಲ ವಿಡಿಯೋ ಬೇಕು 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 ಅಂತ ಕೇಳಿದ ರೀಸನ್ನಿಂದ ಇವತ್ತು ನೆಕ್ಸ್ಟ್ ವಿಡಿಯೋ ಸ್ಯಾಮ್ ಜೊತೆನೇ ಕಂಟಿನ್ಯೂ ಮಾಡೋಣ ಅಂತ ನಾನು ಅಂದ್ಕೊಂಡೆ. So tell me, how's your marriage experience?
ನಾನು ಪ್ಯಾಕ್ ಮಾಡಬೇಕು, ಸೂಟ್ ಕೇಸ್ ತಕೊ.
ಏನು ಚೇಂಜ್ ಆಗಿದೆ ಲೈಫಲ್ಲಿ ನಿಮಗೆ?
ಏನೂ ಇಲ್ಲ, ಎಕ್ಸೆಪ್ಟ್ ಫಾರ್ ಕಾಲುಂಗ್ರ.
ಓ, ನಾನು ಆ್ಯಕ್ಚುಲಿ ಇವತ್ತು ಅಬ್ಸರ್ವ್ ಮಾಡ್ತಿದ್ದೀನಿ. ಆವತ್ತಿಂದ ತೆಗ್ದೇ ಇಲ್ವಾ?
ತೆಗಿಬಾರ್ದು ಬ್ರೋ. What is ಅವತ್ತಿಂದ ತೆಗ್ದೆ?
ತೆಗ್ದೇ ಇಲ್ಲ ಅಂದರೆ ಮದುವೆ ಆಗೋಕ್ಕಿಂತ ಮುಂಚೆನೇ ಹಾಕ್ಕೊಂಡಿದ್ದೆ ತಾನೇ?
ಹಾಂ, ಹರ್ಷಣಲ್ಲಿ ಹಾಕಿದ್ದೆ.
ಸೊ ಎಸ್,
ಆ್ಯಂಡ್ ತಾಳಿ, that's the only change.
ಬೇರೆ ಏನೇನಿಲ್ಲ,
ಮನೆ ಚೇಂಜ್ ಆಗುತ್ತೆ, ಇನ್ನು ಹೋಗೋದು ಬರೋದು ಎಲ್ಲ ಮಾಡ್ತಾ ಇದ್ದೀನಿ.
ಮನೆ ಚೇಂಜ್ ಆಗುತ್ತೆ. ಗೈಸ್, ಮದುವೆ ಆದಮೇಲೆ 3 ಟೈಮ್ಸ್ ಏನೋ ಹೋಗಿ ಬಂದು ಹೋಗಿ ಬಂದು ಮಾಡಬೇಕಂತೆ. ಸೊ ಅದಕ್ಕೆ ಇವಾಗ
ಏ ಕಾಕ್ರೋಚ್, ಕಾಕ್ರೋಚ್ ದೊಡ್ಡದು.
ಎಲ್ಲಿ ಬಿಡು ನಿಮಿಷ ಇರು.
ಹಿಟ್ಟು ತಗೊಂಬ, ಹಿಟ್ಟು ತಗೊಂಬ, ಹಿಟ್ಟು ತಗೊಂಬ. ಇರು
ಗೈಸ್, ನಾನು ಆ್ಯಕ್ಚುಲಿ ಕಾಕ್ರೋಚ್ನ ಎತ್ಕೊಂಡು ಅವ್ರ ಮೇಲೆ ಬಿಸಾಕಕ್ಕೆ ಹೋದೆ ಅಂತ ಅಂದ್ಕೊಂಡು. ಬಿಸಾಕಲ್ಲ?
ಅಲ್ಲಿ ನೀರು. Don't send it away. ಎಲ್ಲೋಯ್ತು?
ಹಾಂ, ಗೊತ್ತಿಲ್ಲ. ಆಹಾ, ಏ ಆ ಕಾಕ್ರೋಚ್ ಹುಡ್ಕೋ ಫಸ್ಟು.
ಇಲ್ಲಿದೆ, ಅಲ್ಲಿದೆ, ಆ ಕಡೆ.
ಇಲ್ಲಿ ಇಲ್ಲಿ ಇರು ಇರು.
ಗೈಸ್ ನೋಡಿ ನೋಡಿ, ಇದು ಇಷ್ಟೆಲ್ಲ ಟ್ಯಾಲೆಂಟ್ ಇದೆ ಅಂತಲೇ ಮದುವೆ ಆಗೋಕ್ಕೆ ಎಲಿಜಿಬಲ್ ಮಾಡಿರೋದು.
ಹೋಯ್ತು ಬಾತ್ರೂಮ್ಗೆ.
ಪಾ
ಡೈ.
ಓಡಿಸ್ಬಿಟ್ಲು ಆ ಕಾಕ್ರೋಚ್ನ. ಗೈಸ್, ಇವಾಗ ಅವಳು ಫೈನಲಿ ಇನ್ನೂ ಎಷ್ಟು ಸತಿ ಹೋಗಿ ಬಂದು ಮಾಡಬೇಕಾ? ಮನೆಗೆ ಬರೋದು ಹೋಗೋದು ವಾಪಸ್?
ಮತ್ತೆ ವೆಡ್ನೆಸ್ಡೇ ಹೋಗ್ತೀನಿ.
ವೆಡ್ನೆಸ್ಡೇ ಹೋಗ್ತೀಯಾ ಬರ್ತೀಯಾ?
ಹೋಗ್ತೀನಿ, ಥರ್ಸ್ಡೇ ಬರ್ತೀನಿ ಮತ್ತೆ.
ಹಾಂ.
ಮತ್ತೆ ಥರ್ಸ್ಡೇನೇ ಹೋಗ್ಬಿಡ್ತೀನಿ.
ಹ್ಞೂ.
ಆಮೇಲೆ ನಮ್ಮಮ್ಮ ಮಂತ್ರಾಲಯಕ್ಕೆ ಹೋಗ್ತಿದ್ದಾರಲ್ಲ, ಅದಾದ್ಮೇಲೆ welcome.
ಹ್ಞೂ. ಹ್ಞೂ.
ಆಮೇಲೆ ಟ್ರಿಪ್ will go.
ಯಾರು ಟ್ರಿಪ್? ಓ you guys, okay.
Abhi
ಎಲ್ಲಿಗೆ ಹೋಗ್ತಿದ್ದೀರಾ?
Langkawi island.
Wow, ಎಲ್ಲಿಗೆ? ಗೈಸ್, ಆ ಮುಖದಲ್ಲಿ ಆ ಕಳೆ, ಆ ನಾಚಿಕೆ ನೋಡಿ.
Karthik, stop.
ಅಲ್ಲ, ಎಲ್ಲಿಗೆ ಹೋಗ್ತಿದ್ದೀರಾ ಟ್ರಿಪ್ಪ?
ಪ್ರಕೃತಿ.
ಟ್ರಿಪ್ ಎಲ್ಲಿ ಹೋಗ್ತಿದ್ಯಾ ಹೇಳು. ಟ್ರಿಪ್ಪು ಎಲ್ಲಿ ಹೋಗ್ತಿದ್ಯಾ ಅಂತ ಹೇಳಕ್ ನಾಚ್ಕೊಂತವಳೆ.
ಪ್ರಕೃತಿ ಅವ್ರ ಮನೆಗೆ.
ಹೇಳು ಎಲ್ಲಿ, ಹೇಳು ಎಲ್ಲಿಗೆ.
ನಮ್ಮ ಮನೆಗೆ.
ಅಲ್ಲ, ಟ್ರಿಪ್ ಎಲ್ಲಿ ಹೋಗ್ತಿದ್ಯಾ ಹೇಳು.
I don't want to tell ನಾನು ಎಲ್ಲಿ ಹೋಗ್ತಾ ಇದ್ದೀನಿ ಅಂತ.
ಹಾಂ ಸರಿ, ಇವಾಗ ಕಿವಿಲಿ ಹೇಳು, ಎಲ್ಲಿ ಹೋಗ್ತಿದ್ಯಾ?
ಹೇಳಲ್ಲ.
ಕಿವಿಲಿ ಹೇಳು, ಹೇಳೇ.
ಮಲೇಷ್ಯಾ.
ಮಲೇಷ್ಯಾ ಹೋಗ್ತಿದ್ಯಾ?
Langkawi island, not Malaysia, Langkawi.
Sri Lanka?
Langkawi ಅಂದರೆ ಶ್ರೀಲಂಕಾನಾ?
What is Langkawi? ನಂಗೆ ಗೊತ್ತಿಲ್ಲ.
Langkawi island is a private, I mean not private, like island.
Langkawi ಅಂತ ಇಲ್ಲ, ನನಗೆ ದೇವರಾಣೆ ಗೊತ್ತಿರಲಿಲ್ಲ.
ಏನಂತ ಕೇಳಿಸ್ತು ಗೊತ್ತಾ? ಲಂಕಾಗೆ ಅಂತ ಕೇಳಿಸ್ತು.
ಹಾಂ, ನಾನು ಅದಕ್ಕೆ ಶ್ರೀಲಂಕಾಗ ಅಂತ ಅನ್ಕೊ.
Langkawi, Langkawi, Malaysia.
ಎಲ್ಲಿರೋದು? Serious ಆಗ ಫಸ್ಟು ಫ್ಲೈಟ್ ಅಲ್ಲ guys, ಆ ಮುಖದಲ್ಲಿ ಆ ನಾಚಿಕೆ ನೋಡಿ.
First time flight.
Wow, so cute.
ಕೆಲಸ ಇದೆ ಅದಕ್ಕೆ ಮುಂಚೆ, ಆಫೀಸ್ ಕೆಲಸ ಅದೆಲ್ಲ ಮಾಡಬೇಕು.
ಏನು ಕೆಲಸ? ಅಯ್ಯೋ ಸ್ಯಾಡ್.
ಹುಷಾರಿಲ್ಲ.
ನನಗೆ ಲಂಕಾವಿ ಅಂತ ಒಂದು ಐಲ್ಯಾಂಡ್ ಇದೆ ಅಂತಲೇ ಗೊತ್ತಿರಲಿಲ್ಲ, ದೇವರಣೆ ಗೊತ್ತಿರಲಿಲ್ಲ. ಹಾಂ, ಸೊ ಎಸ್, ಇವಾಗ ಅವಳಿಗೆ ಏನದು ಈ ಮನೆಯಿಂದ ಆ ಮನೆಗೆ ಶಿಫ್ಟ್ ಆಗೋಕ್ಕೆ ಒಂದು ಸ್ವಲ್ಪ ಬ್ಯಾಗ್ ಎಲ್ಲ ತೆಕ್ಕೊಡ್ಬೇಕಂತೆ. ಬ್ಯಾಗು ಸೂಟ್ ಕೇಸಾ ಎಲ್ಲಿದೆ?
ಸೂಟ್ ಕೇಸ್ ಅಲ್ಲೇ ಇದೆ, ಪಿಂಕ್ ಕಲರ್.
ಮಮ್ಮಿ ಬ್ಲೂ ಇದೆ ಅದು.
ಈ ಕಡೆ, ಈ ಕಡೆ, ಈ ಕಡೆ, ಈ ಕಡೆ.
ಆ ಸೂಟ್ ಕೇಸು ಪಿಂಕ್ ಬೇಕಾ ನಿಮಗೆ? ಗೈಸ್, ಅವಳು ಇಡೀ ಮದುವೆ ಥೀಮು ಪಿಂಕೇ ಇತ್ತು.
ಪಿಂಕ್
ಸೂಟ್ ಕೇಸ್ ಸಕ್ಕತ್ತಾಗಿತ್ತು, ಸಕ್ಕತ್ತಾಗಿತ್ತು.
ಚೆನ್ನಾಗಿತ್ತೋ ಇಲ್ವೋ? ಚೆನ್ನಾಗಿತ್ತೋ ಇಲ್ವೋ ಮದುವೆ? ಹಾಂ, ಮತ್ತೆ
ಆ್ಯಕ್ಚುಲಿ ಎಲ್ಲ ವರುಣ್ ಬ್ಲಾಗಲ್ಲಿ ನೋಡಿರ್ತಾರೆ. ಫುಲ್ ಸಿಕ್ಕಾಪಟ್ಟೆ ಹೊಗಳಿದ್ದಾನೆ, ಸಕ್ಕತ್ತಾಗಿದೆ ಸೆಟಪ್ಪು, ಮದುವೆ ಆದರೆ ಹಿಂಗಾಗಬೇಕು, ಮಾಡೋದು ಹಿಂಗೆ ಮಾಡಬೇಕು ಅಂತ. ಯಾವ ಬ್ರದರ್
ಏ ಹೆಲ್ಪ್ ಮಾಡು ಸಹೋ.
ಏನು ಮಾಡ್ತಿದ್ಯಾ?
ಹೆಲ್ಪ್.
ಏನ್ ಮಾಡ್ದ?
ಹಿಂಗೆ ಇಟ್ಕೊಂಡ ಏನು ಮಾಡ್ತಿದ್ಯಾ ಅಂದ್ರೆ ಹೆಲ್ಪು.
ನಮ್ಮ ಸಹೋ ಕೆಲಸ ಮಾಡ್ತಾ ಇದ್ದಾನೆ.
ನೀವು ಬ್ಲಾಗರ್ ಆಗ್ಬೇಕಾ ನಂಗಿಂತ? ಸಾವು ಕೆಲಸ ಮಾಡ್ತಾ ಇದ್ದಾನೆ.
ಹೌದು, but camera presence, I mean camera ಇಟ್ಕೊಳಕ್ ಬರಲ್ಲ.
ಏನಿಲ್ಲ ಸರ್, ತುಂಬ ಈಸಿ.
ನೀವೇ ಹೇಳಿ, ಸ್ಯಾಮ್ದು ಒಂದು ಯೂಟ್ಯೂಬ್ ಚಾನಲ್ ಓಪನ್ ಮಾಡಬೇಕಾ ಬೇಡ?
ಬೇಡ.
ದೇವರಣ್ಣ, ನೀನು ಆಫೀಸ್ ಎಲ್ಲ ಕ್ವಿಟ್ ಮಾಡಿ ಆರಾಮಾಗಿ ಮನೇಲಿ ಕುತ್ಕೊಂಡು ಇನ್ನೂ ಜಾಸ್ತಿ ದುಡಿಬೋದು.
ಬೇಡ ಬ್ರೋ, ಆಗಲ್ಲ ನನಗೆ.
ನೀವಂತೂ ಸಕ್ಕತ್ತಾಗಿರ್ತೀಯ.
ಹಾಂ,
ಆಗುತ್ತೆ, ನನ್ಗೆ ಅನ್ಸ್ದಂಗೆ ಆಗುತ್ತೆ, ಸಕ್ಕತ್ತಾಗಿರುತ್ತೆ.
ಬೇಡ, ಆದರೆ ನಾನು ವ್ಲಾಗರ್ ಅಲ್ಲ.
ನೋಡೋಣ, ಯಾವಾಗಾದ್ರೂ ಒಂದ್ಸಲ ಹೇಳಿ.
ಅಲ್ಲಿ ಕಮೆಂಟಲ್ಲಿ ನೀನಾಯಿತು, ನಿಮ್ಮ ಫ್ಯಾಮಿಲಿಯವರೆಲ್ಲ ಬರ್ತಾರೆ ಅಂತ ಹಾಕ್ಬಿಡ್ತಾರೆ. ನಾವು ಯಾರು ವ್ಲಾಗ್ ಮಾಡಲ್ಲ, ಹೆದರ್ಕೊಂಬೇಡಿ.
ಏನೇನು
ನಾವು ಯಾರು ವ್ಲಾಗ್ ಮಾಡಲ್ಲ, ಹೆದರ್ಕೊಂಬೇಡಿ ಅಂತ.
ಪ್ರಕೃತಿನೂ ಬಂದ್ಬಿಟ್ಟಿದ್ದಾಳೆ. ಪ್ರಕೃತಿಗೆ ಸ್ಕ್ಯಾಮ್ ಮಾಡಿ ಕರ್ಕೊಂಬಂದಿದ್ದೀವಿ.
ಕರೆಕ್ಟ್.
ಅವ್ರ ಅಜ್ಜಿ ಮನೆಗೆ ಬಿಡ್ತೀವಿ ಅಂದ್ಬಿಟ್ಟು ನಮ್ಮ ಮನೆಗೆ ಕರ್ಕೊಂಬಂದಿದ್ದೀವಿ. ಎಲ್ಲ ಕಸಿನ್ಸ್ ಆಚೆ ಹೋಗಿದ್ವಿ. ಆಚೆ ಹೋಗ್ಬಿಟ್ಟು ವಾಪಸ್ ಬರ್ಬೇಕಾದ್ರೆ ಅವಳು ನಮ್ಮ ಅಜ್ಜಿ ಮನೆ ಹತ್ರ ಬಿಟ್ಬಿಡು, ಹಂಗೆ ಕೆಲ್ಸಕ್ಕೆ ಹೋಗ್ಬೇಕು, ಬಟ್ಟೆ ಗಿಟ್ಟೆ ಏನೂ ತಂದಿಲ್ಲ ಅಂದು. ಸರಿ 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 ಅಂದ್ಕೊಂಡು ಇಲ್ಲಿ ಕರ್ಕೊಂಬಂದು ನೋಡಿ ಸೊಳ್ಳೆ ಸೊಳ್ಳೆ ಹೊಡೆಯಕ್ಕೆ ಇಟ್ಕೊಂಡಿದ್ದೀವಿ.
ಹೊಸದಾ ಈ ಥರ?
ಈ ವಿಶ್ವತ ತಲೆಗೆ ಅವಳು ನೋಡಿ ತಲೆ ಹೆಂಗೆ ಬಿಟ್ಟವಳೆ ಕೂದಲು.
ಇಲ್ಲಿ ನೋಡಿ, ಇಲ್ಲಿ ಗೀಚಿದೆ.
ಏನದು?
ಕೊಡಿಲಿ ಕೊಡಿಲಿ ಕೊಡಿಲಿ, ಬ್ಯಾಕ್ ಕೊಡು.
ನೀನೇ ಗೀಚಿದ್ದು ಏನದ?
ಬೇಡ. ಯಾರಿಗೆ ಟ್ಯಾಟು ಹಾಕಿದ್ದು?
ನೀನೇ.
ಏನು ಟ್ಯಾಟು?
ಏ, ಅದು ಬೇಡವು, ನನ್ನ ವ್ಲಾಗಲ್ಲಿ ಇದೆಯೋ.
ಅದೇನು ಹೇಳು, ನೀನು ಹೇಳು. ಅದೇನು ಟ್ಯಾಟು ನೀನು ಹೇಳು, ನೀನು ಹೇಳು, ನೀನು ಹೇಳು.
ಆ ಏನು? ಏನಿಲ್ಲ ಏನಿಲ್ಲ.
Karthik, ಏನದು ಝೋಯಾ ಅಂತ?
ತೋರ್ಸ್. ಏನು ಯಾವುದು?
ಝೋಯಾ ಅಂತ, ಝೋಯಾ ಅಂತ.
ಈಗ ಏನೇನೋ ಮಾತಾಡ್ತಾ ಇದ್ದಾರೆ.
ಸ್ಮೆಲ್ ಬರ್ತಾ ಇದೆ.
ಸೊ ಇವಾಗೇನು ಪ್ಲ್ಯಾನ್ಸು?
ಅವ್ಳು ಸೂಟ್ಕೇಸ್ ಪ್ಯಾಕ್ ಮಾಡ್ಕೊಟ್ರು.
ನಾನು ಸೂಟ್ ಕೇಸ್ ಪ್ಯಾಕ್ ಮಾಡಿ.
ಗೈಸ್, ಇವಳಿಗೆ ನೀಟಾಗಿ ಪ್ಯಾಕ್ ಮಾಡಿ ಗಂಡನ ಮನೆಗೆ ವಾಪಸ್ ಕಳ್ಸೋಕ್ಕೆ ಒಂದು ಸ್ವಲ್ಪ ಹೆಲ್ಪ್ ಮಾಡೋಣ ಇವಾಗ ಬಟ್ಟೆ ಪ್ಯಾಕಿಂಗಲ್ಲಿ. ಗೈಸ್ ನೋಡಿ, ಇಲ್ಲಿ ನಮ್ಮ ಕಸಿನ್ ಒಂದು ಹುಡುಗಿ, ಅಯ್ಯಯ್ಯೋ ಅವಳಿಗೆ ನಾಚಿಕೆ ಜಾಸ್ತಿ, ಏನು ಮಾಡೋದು? ಸರಿ ಆಯಿತು. ಎಸ್, ಅವಳ ಮುಖ ದೊಡ್ಡದಾಗಿ ಮಾಡೆ.
ಮುಖ ದೊಡ್ಡದಾಗಿ ಮಾಡಿ.
ಎಲ್ಲಿ ಅವಳ ಮುಖ?
ಏನ್ ಮಾಡ್ತಾ ಇದ್ದೆ ನಾನು?
ನಾನೇನು ಮಾಡ್ತಿಲ್ಲ.
ಏನ್ ಮಾಡ್ತಾ ಇದೀಯಾ?
ಇದು ನಮ್ಮ ಇನ್ನೊಂದು ಅಕ್ಕ, ಮದುವೆ ಆಗಿ ಪಾಪ ವಾಪಸ್ ಹೋಗ್ಬೇಕಿತ್ತು.
ಆಯ್ತು, ಅಲ್ಲೇ ವಿಡಿಯೋ ಮಾಡಕ್ ಸ್ಟಾರ್ಟ್ ಮಾಡ್ದೆ.
ನಾಯಿ ಕಾಯಕ.
ಇರು, ನಾಯಕ ಯಾಕ?
ನಾಯಿ
ಹ್ಯಾರಿ ಹ್ಯಾರಿನ.
ಹ್ಯಾವಿನ ನೋಡ್ಕೊಳ್ಳೋಕ್ಕೆ ವಾಪಸ್ ಹೋಗ್ಬೇಕಿತ್ತು. ಹ್ಯಾವಿ ಅನ್ನೋದು ಅವ್ರ ಮನೆ ನಾಯಿ. ಸೊ ಎಸ್, ಅದಕ್ಕೋಸ್ಕರ ಬಂದಿಲ್ಲ. ಇಲ್ಲಾಂದರೆ ಇವತ್ತು ಅವಳು ನಮ್ಮ ಜೊತೆ ಚಿಲ್ ಮಾಡೋಕ್ಕೆ ಬಂದಿರೋಳು. ನೋಡಿ, ಅದಕ್ಕೆ ಅವಳು ಮಿಸ್ಸು ಪಾಪ. ಹಾಂ, ನಾವು ಇವಾಗ ಮಜಾ ಮಾಡ್ತೀವಿ.
ನಾನು ಬಟ್ಟೆ ಪ್ಯಾಕ್ ಮಾಡ್ತಾ ಇದ್ದೇನೆ.
ಇವಳು ಇವಾಗ ಬಟ್ಟೆ ಪ್ಯಾಕ್ ಮಾಡ್ತಾಳೆ, ನಾವೇನಾದ್ರು ಕುತ್ಕೊಂಡು ಮೂವಿನ ಏನಾದ್ರು ನೋಡ್ತೀವಿ. ನೀನು ನಾಯಿಕಾಯಿ.
ಹಲೋ, ನಾಯಿ ಅನ್ಬೇಡ, ಹ್ಯಾರಿ ಅನ್ನು.
ಓಕೆ ಹ್ಯಾರಿ.
ಹ್ಮ್.
ನಂಗೆ ಜನ ಹಂಗಂದ್ರೆ ಆಗಲ್ಲ.
ಏಕೆ?
ನಾಯಿ ನಾಯಿ ತಾನೆ, ಅದಂಗೆ ಹ್ಯಾರಿ.
ಏ ಮನುಷ್ಯ,
ಹ್ಮ್. ನೀನ್ ನಾಯಿ ಸಾಕ್ದಾಗ ನಾಯಿನ ಅನ್ಕೋ, ನಮ್ಮನೆ ನಾಯಿ ನಾಯಿ ಅನ್ಬೇಡ.
ಹಾಂ, ನಾವು ಬೆಕ್ಕು ಸಾಕಿದ್ರೆ ನಾವು ಬೆಕ್ಕೆ ಅನ್ನೋದು, ಮನುಷ್ಯನ ಸಹ ನಾವು ಮನುಷ್ಯರು ಅಂತೀವಿ.
ಮತ್ ಟೈಗೋ ನಾಯಿ ಅಂತ ಕರಿ, ಟೈಗೋ ಅಂತ ಯಾಕ್ ಕರಿತೀಯ?
ಓಕೆ, ಆ ನಾಯಿ ಆಚೆ ಮಲಗಿದೆ.
ಕೆನ್ನಡ ಕುಂತು ಉದ್ದಾಕ್ಬಿಡ್ತೀನಿ ನನ್ನ ನಾಯಿ ನಾಯಿ ಅಂದ್ರೆ ನೀನು.
ಥೂ, ಇವತ್ತು ಯಾರು ಗುರು ನಾಯಿನ ನಾಯಿ ಅಂದರೆ ಇನ್ನೇನಂತಾರೆ?
ನನ್ನ ನಾಯಿನ ನಾಯಿ ಅಂದ್ರೆ.
ಅವಳು ನಾಯಿನ ನಾಯಿ ಅಂದರೆ ನನ್ನ ನಾಯಿ ಥರ ತುಳಿತಾಳಂತೆ. ಇದು ಯಾವ ಥರ ನ್ಯಾಯ?
ವರ್ಷಕ
ಸಾಕು, ಎದ್ದೋಗು, ಚೇಂಜ್ ಮಾಡ್ಕೊಂಡು ಸೊಳ್ಳೆ ಪರ್ದೆ ಬೇರೆ ಬಟ್ಟೆ ಹಾಕೊಂಬೋಗು.
ಏನು ಗೈಸ್, ಇವಳು ಮದುವೆ ಆಗಿ ತ್ರೀ ಇಯರ್ಸ್ ಕಂಪ್ಲೀಟ್ ಆಗುತ್ತೆ ಇವಾಗ.
ವಯಸ್ಸಾಯ್ತು.
ಅದನ್ನ ಯಾಕೆ ಅವ್ರಿಗೆ ಹೇಳ್ತಾ ಇದೀಯ?
ಅಲ್ಲ, ವಯಸ್ಸಾಗ್ತಾ ಇದೆ. ನೋಡಿ ನೋಡಿ, ತಲೆ ಚಚ್ಕೊಂತವಳೆ. ವಾವ್, ಸಕ್ಕದಾಗಿ ಚಚ್ಕೊಂಡೆ ವರ್ಷಕ. ಇದೇ ಸ್ಟಾರ್ಟಿಂಗ್ ಓಪ್ನಿಂಗು. ವ್ಲಾಗ್ ಓಪನ್ ಆಗಿದ ತಕ್ಷಣ ವರ್ಷಕ ತಲೆ ಚಚ್ಕೊಳ್ಳೋದು. ಅಯ್ಯೋ, ಬಟ್ ನೈಸ್. ಆ್ಯಕ್ಚುಲಿ ನಿಂಗೆ ಗೊತ್ತಾ, ನಾನು ಫ್ರೆಂಡ್ಸಲ್ಲಿ ಹೇಳ್ತಿರೋ, ನೀನು ನೋಡಿದ್ರೆ ಮದುವೆ ಆಗಿದೆ ಅನ್ಸಲ್ವಂತೆ. ಯಂಗಾಗಿದ್ದೆ, ಯಂಗಾಗಿ ತುಂಬ ಬ್ಯೂಟಿಫುಲ್ಲಾಗಿ ಕಾಣಿಸ್ತಿದ್ದಂತೆ.
ಎಲ್ಲರೂ ಅದನ್ನ ಹೇಳ್ತಾರೆ.
ಆ್ಯಕ್ಚುಲಿ ಸಾಹಿತ್ಯ ಎಲ್ಲ ನನಗೆ ಹೇಳಿದ್ರು. ನೈಸ್.
ಚಿನ್ನಕಮ್ಮು
ಹ್ಞೂ
ನಾ ಇನ್ನೇನ್ ಹೇಳಿ?
ನನ್ನ ಬಟ್ಟೆ ಕೊಡೋ ಇಂದ.
thank you ಅನ್ಬೇಕು. ಅಯ್ಯೋ, ಇವಳು ಬೇರೆ ಮನೆ ಖಾಲಿ ಮಾಡೋಕ್ಕೆ ಕಾಯ್ತಾವಳೆ, ತಗೊಳ್ಳೆ.
I won't be there ಮತ್ತೆ ನಾಳೆ.
ಇವಾಗ ಒಂದು ಜಿಬಳೆ ಬಂದಿದೆ.
Karthik, I swear to God.
Bro, ಯಾರೋ ಇವಳು ಜಿಬಳೆ ಅಂದರೆ ಮಾರ್ಟಿನ್ ತೊಗೊಂಡ್ಬಿಡ್ತಾಳಲ್ಲೋ ಬ್ರೋ. ಆ ಜಿಬ್ಳೆ ಗೈಸ್, ಆ ಜಿಬ್ಳೆ ಬರೋಕೆ ಇನ್ನೂ ಒಂದು 2 ಮಿನಿಟ್ಸ್ ಇದೆ ಅನ್ಕೊಳ್ಳಿ.
ಗಾನ್ ಕೇಸ್ ಜಿಲ್ಲೆದು.
ಅದಕ್ಕೆ ಆ 2 ಮಿನಿಟ್ಸ್ ಮುಂಚೆನೇ ಅವಳು ಮಾರ್ಟಿನ್ ಇಟ್ಕೊಂಡು ರೆಡಿ ಇದ್ದಾಳೆ. ಯಪ್ಪ, Head shot.
ಡೈರೆಕ್ಟ್ ಶಾಟ್.
ಎಲ್ಲೋಡ್ದೆಮೋ
ಇಲ್ಲ, ಅದು ಇಲ್ಲೇ ಇದೆ, ಡೈರೆಕ್ಟಾಗಿ ಹೋಗಿದೆ.
ಅಲ್ಲ, ಅವ್ರ ಮನೇಲಿ, ಅಲ್ಲ, ಅವ್ರ ಮನೇಲಿ ಅವಳು ಕೆಲಸ ನೀಟಾಗಿ ಮಾಡ್ತಾಳೆ ಇಲ್ಲೋ, ಈ ಸೊಳ್ಳೆ ಜಿಬಳೆ ಮಾತ್ರ ಬರೋಕ್ಕೆ ಬಿಡಲ್ಲ, ಅದಂತೂ ಪಕ್ಕ.
It's gone. ಇಲ್ಲಿದೆ.
ಜಿಬ್ಳೆ ಇನ್ನೂ ಸತ್ತಿಲ್ಲ. ಇವಾಗ ಜಿಬ್ಳೆ ಮೇಲೆ ಇಲ್ಲಿ ಆಕ್ರಮಣ. ಯಪ್ಪ, ಸದೋಯ್ತು ಸದೋಯ್ತು ಸದೋಯ್ತು.
ಅದು ಜೀವನದಲ್ಲೇ ಇರೋಲ್ಲ.
ಇಲ್ಲ ಇಲ್ಲ ಇಲ್ಲ, ಓಡಾಡ್ತಾ ಇದೆ, ಓಡಾಡ್ತಾ ಇದೆ, ಓಡಾಡ್ತಾ ಇದೆ, ನರಳ್ತಾ ಇದೆ ಗೈಸ್.
ಅದು ಸತ್ತೋಗುತ್ತೆ ಸ್ವಲ್ಪ ಹೊತ್ತಲ್ಲಿ. ನರಳ್ತಿದೆ ಅಂತೆಲ್ಲ ವಿಡಿಯೋ ಮಾಡ್ತಾವನೆ.
ಇನ್ನ ನರಳ್ತಾ ಇದೆ ಜಿಬ್ಳೆ, ಇಲ್ಲಿ ನರಳ್ತಾ ಇದೆ, ಇನ್ನ ಸತ್ತಿಲ್ಲ.
ಪಕ್ಕ ನೋಡಿಲ್ಲಿ, ವೇಟಿಂಗ್ ಅಂತೆ.
ವೆಯ್ಟಿಂಗ್, ಸಾಯೋ ತನಕ ಒಂದು ಸ್ವಲ್ಪ ವೆಯ್ಟ್ ಮಾಡೋಣ, ಒಂದೆರಡು ನಿಮಿಷ ಕೊಡೋಣ.
ಒಂದ್ 2 ನಿಮಿಷ ಕೊಡೋಣ ಅಂತೆ.
ದೀರ್ಘವಾಗಿ ಉಸಿರಾಡಿ.
ಜಿಬ್ಳೆ ಹೊಡೆದಿರೋ ಸಂಪ್ರೀತಾ ಅವರು, ವಾವ್.
ಅವ್ನು ಸೊಳ್ಳೆ ಬ್ಯಾಟ್ ಇಟ್ಕೊಂಡು ಕೂತಿದ್ದಾನೆ.
ಏ, ಎಲ್ಲರೂ ಎದುರ್ಕೋತಾರೆ. ನಾನು ಬ್ರೇವಾಗಿ ಮಾರ್ಟಿನ್ ತೊಗೊಂಡು ಅದನ್ನ ಸಾಯಿಸ್ತಾ ಇದ್ದೀನಿ.
ಅಲ್ಲ ಗೈಸ್, ಇವಳು ಮದುವೆ ಆಗಿ ಹೋಗ್ಬಿಡ್ತಾಳೆ ಅಂದ್ಬಿಟ್ಟು ನೋಡಿ ಯಾವ ಥರ ಸೇವೆ ಮಾಡಿಸ್ಕೊತಿದ್ದಾಳೆ. ಏನಮ್ಮ ಈ ಟ್ಯಾಟು? ಹಾಂ, ಏನು ಟ್ಯಾಟು ಅದು?
ಫಲೂದ.
ಆ ಫಲೂದಾ? ಗೈಸ್, ಈ ಟ್ಯಾಟು ಏನಿರ್ಬೋದು ಅಂತ ಯಾರ್ಯಾರಿಗೆ
Karthik ಸುಮ್ಮನೆ ಎಲ್ಲಾನು ನಿಚ್ಚ ಏನಾದ್ರು ತೊಗೊಂಡು ಕಿಚ್ಚಾಕ್ಬಿಡ್ತೀನಿ.
ಗೆಸ್ ಮಾಡಿ ಕಮೆಂಟಲ್ಲಿ ತಿಳಿಸಿ.
ಅದೆಲ್ಲ ಎಡಿಟ್.
ಇದು ಫಲೂದಾನೇನಾ ಅಥವಾ ಯಾಕಮ್ಮಕ್ಕ ನಿಂಗೆ ಫಲೂದಾ ಅಂದರೆ ತುಂಬ ಇಷ್ಟನಾ?
ನಂಗೆ ಗಡ್ಬಡ ಐಸ್ ಕ್ರೀಮ್ ಇಷ್ಟ ಆ್ಯಂಡ್ ಫಲೂದ ಇಷ್ಟ. ಆ್ಯಕ್ಚುಲಿ ಫಲೂದ ಇಷ್ಟ. That ಸಬ್ಬಕ್ಕಿ ಥರ
ನೋಡಿ, ಫಲೂದಾನ ಫಸ್ಟು ಟ್ಯಾಟು ಹಾಕ್ಸ್ಕೊಂಡಿರೋದು.
ಐಸ್
ಇದು actually Guinness world record.
Colour ಹಾಕೋತಾರಲ್ಲ,
dessert. ಐಸಿಕಲ್ಲ ಕಲ್ಲ ಡಿಸರ್ಟ್ ಅದು.
ಐಸಿ ಕಲರ್ ಹಾಕ್ತಾರಲ್ಲ.
ಐಸಿಗೆ
That is Gola. Falooda ಗೋಲಾನ ಮಾಡ್ತಾವಳು ಗೋಲಾ.
ಫಲೂದಾ ಬೇರೆ, ಫಲೂದಾ ಬೇರೆ.
ತುಂಬಾ ನೋಡಿನಿ.
ಇದು ಎಷ್ಟೋ ಒಂಚೂರು ಫುಲ್ಲು.
ಯಪ್ಪ,
ಆಗಲ್ಲ ಮುಖ ಹೆಂಗಾಗ್ತಿ ಹಾಕು ನೋಡೋಣ.
ಏ, ಇನ್ನೂ 2 ಸತಿ ಹೋಗ್ಬೇಕಲ್ಲ, ಆರಾಮಾಗಿ ಎತ್ಕೊಳ್ಳೆ ಬಟ್ಟೆ.
ಇನ್ನೊಂದೆರಡು ಅಲ್ಲ ಅದು.
ಯಪ್ಪ ಗೈಸ್ ನೋಡಿ, ಟೈಮು 1:18 ಆಯಿತು, 1:18 ಆಯಿತು, ಇನ್ನೂ ಪ್ಯಾಕಿಂಗ್ ಮುಗ್ದಿಲ್ಲ.
ನಾನು ನಿಂಗೋಸ್ಕರ ಎದ್ದಿರೋದು, ಗೊತ್ತಾಗ್ಬಿಡ್ತೀನಿ.
ಗೈಸ್ ಟೈಮು 2 ಗಂಟೆ ಆಗಿದೆ. ಈ ಪ್ರಕೃತಿನ ಬೆಳಗ್ಗೆ 8 ಗಂಟೆಗೆ ಡ್ರಾಪ್ ಮಾಡಬೇಕಂತೆ.
ಈ ಪ್ರಕೃತಿ ಅಂತ.
ಹಾಂ, ಅದು ಎಷ್ಟೊಂದು ಜನ ಇದ್ದಾರೆ ಡ್ರಾಪ್ ಮಾಡೋರು. ಆ ಹಿತುನ ಏನದು ಸ್ಕೂಲಿಗೆ ಬಿಡೋಕೆ ಹೋಗ್ತಾರೆ, ಸಹೋ ಇರ್ತಾನೆ. ಯಾಕೆ ನಾನೇ ಡ್ರಾಪ್ ಮಾಡಬೇಕು?
Because ನೀನು ನನ್ನ ಇರ್ತಿದ್ದಿಲ್ಲ.
ನೀನು ಸುಮ್ಮನೆ ನನ್ನ ಮಾತು ಕೇಳ್ಕೊಂಡು ಯಾಕಿದ್ದೆ? ಆರಾಮಾಗಿ ಹೋಗ್ಬೋದಿತ್ತು ತಾನೇ ನೀನು. ಯಾಕೆ ಸುಮ್ಮನೆ ನಿನ್ನ ಟೆನ್ಷನು? ಹಾಂ ಹಾಂ,
ಬೇಕಿತ್ತು ನಂಗೆ, ಬೇಕಿತ್ತು ನಂಗೆ.
ನೆಕ್ಸ್ಟ್ ಟೈಮ್ ಹಂಗೆಲ್ಲ ಫೋರ್ಸ್ ಮಾಡಿದ್ರೆ ನೀನು ಹಠ ಮಾಡಬೇಕು ಜಾಸ್ತಿ.
ಇರೋದೇ ಇಲ್ಲ.
ನೆಕ್ಸ್ಟ್ ಟೈಮ್ ನೋಡೋಣ, ನೆಕ್ಸ್ಟ್ ಟೈಮ್ ಮಾತಾಡೋಣ. ನೆಕ್ಸ್ಟ್ ಟೈಮ್ ಯಾವಾಗ ಆಗುತ್ತೋ ಏನೋ ಒಂದು ದಿವಸ ಬಂದವಳೆ.
ಹೋಗೋ ಬಾಗ್ಲು ಹಾಕ್ಬೇಕು.
ಓ ಗೈಸ್ ನೋಡಿ, ಅವಳು ನನ್ನೇ ಮನೆಯಿಂದ ಆಚೆ ಹಾಕ್ತಾಳೆ. ನೀನು ಬ್ಯಾಗ್ ಪ್ಯಾಕ್ ಮಾಡ್ಕೊಂಡಿದ್ಯಾ already. Okay, bye, good night. ಬೆಳಗ್ಗೆ ಸಿಗೋಣ. ನಾನು ಇವಾಗ ನನ್ನ ಬಟ್ಟೆ ಗಿಟ್ಟೆ ಎಲ್ಲ ತೊಗೊಂಡು ಮೇಲೆ ಹೋಗ್ತಾಯಿದ್ದೀನಿ. ಅಂದರೆ ಆಡಿಯನ್ಸಿಗೆ ಬೆಳಗ್ಗೆ ಸಿಗೋಣ, ವ್ಯೂವರ್ಸ್ಗೆ. ಸೊ ಎಸ್, ಇನ್ನು ಡೈರೆಕ್ಟಾಗಿ ಮನೆಗೆ ಹೋಗಿ ಬೆಳಗ್ಗೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಬಾಯ್ ಗೈಸ್.
ಮೂನ್ಗ್ ಹಾಕ್ಬೇಡ, ಅಟ್ಲೀಸ್ಟ್ ಚೀಸ್ಗೆ ಹಾಕು.
ಇವಳ್ದು ಸಂಭ್ರಮ ನೋಡಿ.
ಏಯ್
ಆ ಮೆಹಂದಿ ಹಾಕ್ಕೊಬೇಕಾದ್ರೆ ಮೇಕಪ್ಪು ಬೇಕಾ? ಹಾಂ, ಪಾಪ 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 ಪಾಪ.
ಫೋಟೋ ತೆಗಿತೀಯ ಅನ್ಕೊಂಡ್ರೆ
ಇವಳಿಗೆ ನೀರು ಕೊಡ್ಸೋಕ್ಕೊಬ್ರು, ಆಮೇಲೆ ಏನೋ ತಿನ್ಸೋಕ್ಕೊಬ್ರು ಬೇಕಾ?
ಆಬ್ವಿಯಸ್ಲಿ
ಮದುವೆ ಆಗೋ ತನಕ ಫುಲ್ ಪ್ರಿನ್ಸಸ್ ಟ್ರೀಟ್ಮೆಂಟ್. ಗೈಸ್ ನೋಡಿ, ಈ ಕೈ ರೆಡಿ ಆಗಿದೆ ಮದುವೆ ಆದಮೇಲೆ.
ಮದ್ವೆ ಆದ್ಮೇಲೆ.
I mean we all know. Guys full ready ಆಗಿದೆ ನೋಡಿ, ಒಂದು ಕೈ ಮುಗೀತು. ಗೈಸ್ ಅವಾಗ್ಲಿಂದ ಮೆಹಂದಿ ಫಂಕ್ಷನ್ ನಡೀತಾನೆ ಇದೆ. ಅದ್ರಲ್ಲಿ ಒಂದು ತಲೆನೋವೇನಂದರೆ ಎಲ್ಲಾರ್ದು ಪ್ರತಿಯೊಬ್ಬರದ್ದು, ನಮ್ಮ ಅಮ್ಮಯಿಂದ ಹಿಡ್ದು ಎಲ್ಲಾರ್ದು ಫೋಟೋ ತೆಗಿ ಫೋಟೋ ತೆಗಿ ಇದೆ.
ಫೋಟೋ ತೆಗಿಬೇಕು ಎಲ್ಲಾರ್ದು.
ನೋಡಿ, ಇದು ನಮ್ಮಮ್ಮ ಹಾಕ್ಸ್ಕೊಂಡಿರೋದು.
ಸಿಂಪಲ್ ಆಗಿ ಹಾಕಿಸ್ಕೊಂಡಿದ್ದೀನಿ ನಾನು.
ಸಿಂಪಲ್ಲಾಗಿ ನೀನು ಹಾಕ್ಸ್ಕೊಂಡಿರೋದಲ್ಲ, ಹೇಳು, ನಿಜ ಹೇಳು, ನಿಜ ಹೇಳು, ಏನಕ್ಕೆ?
ಮತ್ತೆ ನಾನು ಅರಬಿಕ್ ಡಿಸೈನ್ ಸಾಕು, ಇಲ್ಲಾಂದ್ರೆ ಎಷ್ಟು ಅವರ್ ಕುತ್ಕೊಬೇಕು.
ಗೈಸ್ ಅದು ಸಾಕಲ್ಲ, ಎಲ್ಲರೂ ಡಿಸೈನ್ ಅವರೇ ತೋರಿಸ್ಬಿಟ್ಟು ಡಿಸೈನ್ ಅವರೇ ಹಾಕ್ಕೊಂಡಿದ್ದಾರೆ, ಅವ್ರಿಗೆ ಯಾವ ಥರ ಬೇಕೋ.
ನಂದು ಚೆನ್ನಾಗೇ ಇದೆ,
ನಮ್ಮಮ್ಮ ಅವ್ರಿಗೆ ಏನೋ ಒಂದು ಹಾಕಿ ಅಂತ ಹೇಳಿ ಅವ್ರು ನೆಟ್ಟಿಗೆ ಹಾಕಿಲ್ಲ ಅಂತ ಆವಾಗಲೇ ಬಿಹೈಂಡ್ the camera bike ಅಂತ ಇದ್ರು. ಇವಾಗ ನೋಡಿ, ಇವಾಗ ಸುಮ್ಮನೆ ಬರೀ ಆ್ಯಕ್ಟಿಂಗು.
ಸಾಕು, ಚೆನ್ನಾಗಿದೆ ಚೆನ್ನಾಗಿದೆ, ಸಾಕು.
ಈ ಕಡೆಯಿಂದ ಬಂದ್ಬಿಡಿ ಒಂಚೂರು.
ಅಲ್ಲಿ ಬೇಡ, ಫುಲ್ ಹಾಕಿಸ್ಕೊಬಲ್ವಾ?
ಇನ್ನೊಂದು ಹಿಂಗೆ ಇಟ್ಕೊಳ್ಳಿ.
ಅಪ್ಪ ರೂಮಲ್ಲಿ ಅಪ್ಪ ಆ ಕಡೆ ಹೊರಗಡೆ ಹೋದ್ರು.
ಎರಡು ಕಣ್ಣು ಹೈ.
ಇಲ್ಲಿ ಹಿಂಗ
ಇಲ್ಲ, ಹಿಂಗೆ. ಕೈ ಹಿಂಗಿರ್ಬೇಕು.
ಕೈ
ಕಣ್ ಬಿಡ್ಬೇಕು.
ಹಾಂ, ಈ ಸ್ವಲ್ಪ.
ಅವ್ರದ್ದು
ನೋಡು, ನೋಡಲ್ಲ ಅತ್ತೆ ನೋಡು ಅಲ್ಲಿ.
ಮತ್ತೆ ಕಾಯಿನ್ ಇಟ್ಕೊಂಡಿರು.
ನನ್ನ ಕೈ ನೋಡಬಾರ್ದು. 1 2
Best of 3.
ಬಿಡ್ತಾ ಇದ್ದೀನಿ. 1
ತಳ್ಳ.
2.
ವೈಶಾಖ ಎರಡು ಹಿಡ್ಕೊಂಬಿಡು. ಕಾಯಿನ್ ಸಿಕ್ತು.
ಕಾಯಿನ್ ಕೊಡಿ. ಆದ್ರೆ ಈಗ ಹೆಣ್ಮಕ್ಳೇ ಸ್ಟ್ರಾಂಗು ಗುರು ಅನ್ನಂಗೆ ಆಗೋಯ್ತು.
ಇರುತ್ತೆ ಒಂದು.
ಕಂಠ ಕಡಿಮೆ ಇದೆ, ಬಕೆಟ್ ಆಗಿದೆ.
ಎಲ್ಲರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದಕ್ಕೆ ಹೇಳಿ. Until then keep watching guys, bye bye.